ಪಾಂಡವಪುರ ಪಟ್ಟಣದಲ್ಲಿ ಮಹಾತ್ಮ ಗಾಂಧೀಜಿ ಹಾಗೂ ಲಾಲ್ ಬಹದ್ದೂರ್ ಶಾಸ್ತ್ರೀಜಿರವರ ಜಯಂತಿಯ ಪ್ರಯುಕ್ತ ಪಾಂಡವಪುರ ಬ್ಲಾಕ್ ಕಾಂಗ್ರೆಸ್ ಸಮಿತಿ ವತಿಯಿಂದ ಕಾಂಗ್ರೆಸ್ ಮುಖಂಡರಾದ ತ್ಯಾಗರಾಜ್ ರವರ ನೇತೃತ್ವದಲ್ಲಿ ಮೇಲ್ಕೋಟೆ ವಿಧಾನಸಭಾ ಕ್ಷೇತ್ರದ ಶಾಸಕರಾದ ದರ್ಶನ್ ಪುಟ್ಟಣ್ಣಯ್ಯರವರ ಅಧ್ಯಕ್ಷತೆಯಲ್ಲಿ ಗಾಂಧಿ ನಡಿಗೆ ಕಾರ್ಯಕ್ರಮ ಜರುಗಿತು.
वल्लभ भाई पटेल की, सरदार वल्लभ भाई पटेल की, नेहरू की, नेहरू की।
ಯಜಮಾನ್ರೆ, ಬಂದು ಈ ಕಡೆ ಬಂದ್ಬಿಡಿ, ಜಾಗ ಬಿಡಿ.
ದಡ್ಡಾಳಲ್ವಾ ಕಾಣ್ತಾರೆ ಎತ್ತೆ.
ಯಜಮಾನ್ರೆ, ಯಜಮಾನ್ರೆ, ನೀವು ಒಂಚೂರು ಹಿಂದೆ ಬನ್ನಿ. ಹಾ, ಹಿಂದೆ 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 ಬನ್ನಿ, ಹಿಂದೆ ಬನ್ನಿ, ಎಲ್ಲ ಕಾಣ್ತೀರಾ.
ಇಲ್ಲ, ಫಸ್ಟ್ ಮಾಡ್ಬಿಡಿ, ಆಮೇಲೆ ಫೋಟೋ ತಗೊಳ್ತಾರೆ ನೀವು.
ಅಣ್ಣ, ಬಾಟ ಹಿಂದೆ ಇತ್ಕೊಳ್ಳಿ. ಅಣ್ಣ, ಬಾಟ ಹಿಂದೆ ಇತ್ಕೊಳ್ಳಿ. ಅವ್ರು ಬಾಟ.
ಮಾತಾ ಕಿ ಜೈ, ಭಾರತ್ ಮಾತಾ ಕಿ ಜೈ, ಭಾರತ್ ಮಾತಾ ಕಿ.
ಇನ್ನೊಂದ್ಸಲ ಹೇಳ್ತೇನೆ. ಅಣ್ಣ, ಹಿಂದಕ್ಕೆ ನಿಂತ್ಕೊಳ್ರಣ್ಣ.
ಒಂಚೂರು ಹಿಂದೆ ಬನ್ನಿ, ಹಿಂದೆ ಬನ್ನಿ, ಹಿಂದೆ ಬನ್ನಿ, ಎಲ್ಲ ಕಾಣ್ತೀರಿ.
ಅಲ್ಲ, ಅಣ್ಣ ಕೂಡ ಇನ್ನೊಂದ್ಸಲ ಹೂವು ಇರ್ತೇನೆ.
बोलो भारत माता की, बोलो भारत माता की, गांधी जी की, गांधी जी की, गांधी जी की।
ಗಾಂಧಿ ಜಯಂತಿ ಮತ್ತು ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರ ಜಯಂತಿಯನ್ನು ಆಚರಿಸ್ತಾ ಇದ್ದೇವೆ. ಇದು ವಿಶೇಷ ದಿನವಾಗಿದೆ. ಇಂದು ಗಾಂಧೀಜಿಯವರು ಗಾಂಧೀಜಿಯವರು ಸಾವಿರದ ಒಂಬೈನೂರ ಇಪ್ಪತ್ನಾಲ್ಕು ಡಿಸೆಂಬರ್ ಇಪ್ಪತ್ತಾರು ಇಪ್ಪತ್ತೇಳರಂದು ನಮ್ಮ ಬೆಳಗಾವಿ ಅಧಿವೇಶನದಲ್ಲಿ ಅಧ್ಯಕ್ಷತೆ ವಹಿಸಿ ಮಾಡಿದಂಥ ಒಂದು ಸಭೆಗೆ ನಾವು ಈ ಇಂದು ಸಾವಿರದ ಒಂಬೈನೂರ ಎರಡು ಸಾವಿರದ ಇಪ್ಪತ್ನಾಲ್ಕರಿಗೆ ನೂರು ವರ್ಷ ಆಗಿದೆ. ಈ ಸಮಾರಂಭವನ್ನು ನಮ್ಮ ರಾಜ್ಯದಲ್ಲಿ ಎಲ್ಲ ಕಡೆ ಒಂದು ವರ್ಷದ ಸಹ ಒಂದು ವರ್ಷದ ತನಕ ನಾವು ಈ ಸಮಾರಂಭವನ್ನು ಮಾಡಬೇಕು ಅಂತ ಇದ್ದೇವೆ. ಇದನ್ನು ನಮ್ಮ ಹೈಕಮಾಂಡರ್ಲಾದಂಥ ನಮ್ಮ ಕರ್ನಾಟಕ ರಾಜ್ಯ ಕೆ ಪಿ ಸಿ ಸಿ ಅಧ್ಯಕ್ಷರಾದಂಥ ಡಿ ಕೆ ಶಿವಕುಮಾರ್ಜಿಯವರು ಹಾಗೂ ಸಿದ್ದರಾಮಯ್ಯಜಿಯವರು ಇಬ್ಬರು ಸೇರಿ ನಮಗೆ ಆ, ಒಂದು ಆ, ಆಶ್ವಾಸನೆ ಕೊಟ್ಟಿದ್ದಾರೆ, ಇದನ್ನು ಮಾಡಬೇಕು, ಎಲ್ಲ ಕಡೆನೂ ನೀವು ಪ್ರತಿ ತಾಲೂಕಿನಲ್ಲೂ ಮಾಡಬೇಕು ಅಂತ ಹೇಳಿದ್ದಾರೆ. ಇದು ಒಂದು ವರ್ಷ ಪೂರ್ತಿ ನಾವು ಎಲ್ಲ ಕಾರ್ಯಕ್ರಮಗಳನ್ನು ಮಧ್ಯ ಮಧ್ಯದಲ್ಲಿ ಯಾವುದು ಒಳ್ಳೊಳ್ಳೆ ದಿನಗಳು ಬಂದಾಗ ನಾವು ಕೆಲವು ಏನು ಅಂದರೆ ಈಗ ಗಾಂಧೀಜಿಯವ್ರದ್ದು ಸ್ವಚ್ಛತೆ ಬಗ್ಗೆ, ಸತ್ಯದ ಬಗ್ಗೆ ಮತ್ತು ಅಹಿಂಸೆ ಬಗ್ಗೆ ಈ ನುಡಿಗಳನ್ನ ನಾವು ಪಾಲಿಸ್ಬೇಕಾಗಿದೆ. ಆದ್ರಿಂದ ನಾವು ಪಂಚಾಯಿತಿ ವಾರಲ್ಲಾಗ್ಬೋದು, ತಾಲೂಕ್ ಪಂಚಾಯಿತಿ ವಾರಲ್ಲಾಗ್ಬೋದು, ಜಿಲ್ಲಾ ಪಂಚಾಯಿತಿ ವಾರಲ್ಲಾಗ್ಬೋದು, ತಾಲೂಕಲ್ಲಾಗ್ಬೋದು, ಎಲ್ಲ ಕಡೆನೂ ನಾವು ಇದನ್ನು ಎಲ್ಲ ಜನಗಳಿಗೂ ಮನ ಮುಟ್ಟಿಸಿ ಇದ್ರ ಬಗ್ಗೆ ನಾವು ಅವೇರ್ನೆಸ್ನ ತರ್ತೀವಿ. ಹಾಗೆ ನಮ್ಮ ಎಲ್ಲ ಕಾರ್ಯಕರ್ತರು ಇದರಲ್ಲಿ ಆ ಪಕ್ಷ ಈ ಪಕ್ಷ ಅಂತ ಎಲ್ಲ ಸರ್ವಪಕ್ಷದವರು ಸೇರಿ ಮಾಡಬೇಕು ಅಂತಲೇ ಇದ್ದೀವಿ ಇದನ್ನು. ಆದ್ರಿಂದ ಎಲ್ಲರೂ ಕೈ ಜೋಡಿಸ್ತಾರೆ ಅಂತ ನಾವು ನಂಬಿದ್ದೇವೆ. ನಾವು ಎಮ್ ಎಲ್ ಎ ಅವರು ಸಹ ಇದಕ್ಕೆ ಕೈ ಜೋಡಿಸ್ತಾರೆ. ಎಲ್ಲ ರೀತಿ ನಾವು ಏನಾದ್ರು ಒಂದು ಒಳ್ಳೊಳ್ಳೆ ಕಾರ್ಯಗಳು ಸ್ವಚ್ಛತೆ ಬಗ್ಗೆ ಮೇಯ್ನಾಗಿ ನಾವು ಏನು ಅಂದ್ರೆ ಈಗ ನೋಡ್ತಿದ್ದೀರಿ, ಈಗ ಹಳ್ಳಿಗಳಲ್ಲಿ ಕಾಯಿಲೆ ಕಸಲೆಗಳು ಬರ್ತಾನೆ ಇದೆ. ಈಗ ಡೆಂಗ್ಯೂ ಆಗ್ಬೋದು, ಇದಾಗ್ಬೋದು. ಅಲ್ಲಿ ನಾವು ಮೊದಲು ಮೇಯ್ನಾಗಿ ನೋಡಿ ಆಗ್ಲೇ ಗಾಂಧೀಜಿಯವರು ಸ್ವಚ್ಛತೆ ಬಗ್ಗೆ ಮೊದಲೇ ಅರಿವು ಮೂಡಿಸಿದ್ರು. ಅದನ್ನ ಈಗ ನಾವು ಪುನಃ ಮೂಡಿಸ್ಬೇಕಾದಂಥ ಪ್ರಸಂಗ ಬಂದಿದೆ. ಮೊದಲು ನಾವು ಈಗ ಪಂಚಾಯತಿಲಿ ಚರಂಡಿಗಳಾಗ್ಬೋದು, ಕೆರೆಗಳಲ್ಲಾಗ್ಬೋದು, ಈ ನೀರು ನಿಂತಿರೋ ಕಡೆ ಇದ್ರಲ್ಲಾಗ್ಬೋದು, ಸೊಳ್ಳೆಗಳು ಬರ್ದಾಗೆ ಯಾವ ರೀತಿ ಇದು ಮಾಡಬೇಕು ಅನ್ನೋದನ್ನ ನಾವು ಇದನ್ನೆಲ್ಲ ಮಾಡಬೇಕು ಅಂದಾಗ ಎಲ್ಲ ಸ್ಕೂಲು ಕಾಲೇಜ್ಗಳಿಂದನೂ ಎನ್ ಎಸ್ ಎಸ್ ಕ್ಯಾಂಪ್ ಅಂತ ಮಾಡ್ತಾ ಇದ್ದಾರೆ. ಅವ್ರನ್ನೆಲ್ಲಾನು ಜೊತೆಗೂಡಿ ಎಲ್ಲಾನು ಕರ್ಕೊಂಡೋಗಿ ನಾವು ಇವೆಲ್ಲಾನು ಮಾಡಬೇಕು ಅಂತಿದ್ದೀವಿ. ಇದಕ್ಕೆ ಎಲ್ಲರದು ಸಹಕಾರ ಬೇಕು. ಗಾಂಧೀಜಿಯವರ ತತ್ವಗಳನ್ನ ನಾವು ಪಾಲಿಸ್ತೇವೆ. ಹಾಗೆ ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರು ಸಹ ಬಡತನದಿಂದ ಬಂದಂಥ ನಾಯಕರು. ಅವರು ಸಹ ಏನು ಅವರು ನಮಗೆ ಬುನಾದಿ ಹಾಕೊಟ್ಟಿದ್ದಾರೆ ಮೊದಲಿಂದನೂ, ಅದನ್ನು ನಾವು ಪಾಲಿಸ್ಕೊಂಡು ಹೋಗ್ತೇವೆ. ಇನ್ನು ಮುಂದೆನೂ ಸಹ ನಾವು ಇದನ್ನು ನಮ್ಮ ತಾಲೂಕಿನಲ್ಲಿ ಎಲ್ಲ ತಾಲೂಕಿನಲ್ಲೂ ಮಾಡ್ತಾ ಇದ್ದಾರೆ. ಆಗ ನಮ್ಮ ತಾಲೂಕಿನಲ್ಲಿ ಹೆಚ್ಚಾಗಿ ನಾವು ಪ್ರಾಮುಖ್ಯತೆಯನ್ನು ಕೊಡ್ತಾ ಇದ್ದೇವೆ.
ಏನು ನೂರ ಐವತ್ತ ಐದನೇ ವರ್ಷದ ಹುಟ್ಟುಹಬ್ಬ ಅಂಗವಾಗಿ ಗಾಂಧಿ ಜಯಂತಿ ಆಚರಿಸ್ತಾ ಇದ್ದೀವಿ. ಎಲ್ಲರಿಗೂ ಗಾಂಧಿ ಜಯಂತಿಯ ಶುಭಾಶಯಗಳು.
ಒಂಚೂರು ಜೋರಾಗಿ ಹೇಳ.
ಗಾಂಧೀಜಿಯವರು ಅನೇಕ ನಮ್ಮ ನಮಗೆಲ್ಲ ಮಾರ್ಗದರ್ಶಕ ಆಗಿ ಅವರು ಅವ್ರ ಜೀವನನ ನಡ್ಸ್ಕೊಂಡು ಬಂದಿರೋಂಥದ್ದು ನಿಮಗೆ ನಮಗೆಲ್ಲರಿಗೂ ಗೊತ್ತಿರೋಂಥ ವಿಷಯಗಳೇ. ಅದೇ ನನಗೆ ಪರ್ಸ್ನಲಿ ಬೇಕಾಗಿದ್ದಂತೂ "Be the change you want to see" ಅಂತಿತ್ತು. ಅವ್ರೇನು ಹೇಳಿದ್ರು, ಯಾವುದೇ ಬದಲಾವಣೆ ತರಬೇಕಾದ್ರೆ ಮೊದಲು ನೀನು ಬದಲಾಗು ಅಂತ. ಅದನ್ನು ದಯವಿಟ್ಟು ಎಲ್ಲರೂ ಅಳವಡಿಸ್ಕೊಳ್ಬೇಕು. ಇದೊಂದೇ ದಿನ ಗಾಂಧಿ ಜಯಂತಿ ದಿನ ಮಾತ್ರ ಜ್ಞಾಪಿಸ್ಕೊಳಕ್ಕಾಗಲ್ಲ. ಅವರ ಕೊಡುಗೆ ಅಪಾರ ಐತೆ. ಅಹಿಂಸೆ ಮೂಲಕ ಯಾವ ಥರ ಗೆಲ್ಲಬೇಕು, ಗೆಲ್ಬೋದು ಅನ್ನೋದನ್ನು ನಡೆದು ತೋರಿಸ್ಕೊಟ್ಟಿದ್ದಾರೆ. ಈ ಎಲ್ಲ ಈ ಅಂಶಗಳನ್ನು ಏನು ಗಾಂಧೀಜಿಯವರು ನಡೆದು ತೋರಿಸಿದ್ದಾರೆ, ಅದನ್ನು ನಾವು ಜೀವನದಲ್ಲಿ ಅಳ ಅಳವಡಿಸ್ಕೊಳ್ಬೇಕು. ಮತ್ತು ನಮ್ಮ ಮಕ್ಕಳುಗಳಿಗೆ ಹೇಳ್ಕೊಟ್ಟು ಅವ್ರುಗಳಿಗೂ ಆ ಒಂದು ನಡೆನ ನಡೆಯಲ್ಲಿ ನಡ್ಕೊಂಡು ಹೋಗ್ಬೇಕು ಅನ್ನೋದು, ನಡ್ಕೊಂಡು ಹೋಗೋಕ್ಕೆ ಮಾರ್ಗದರ್ಶನ ಕೊಡಬೇಕು ಅಂತ ಹೇಳ್ತಾ ಮತ್ತೊಮ್ಮೆ ಎಲ್ಲರಿಗೂ ಗಾಂಧಿ ಜಯಂತಿ ಶುಭಾಶಯಗಳು ನನ್ನ ಮಾತು ಮುಗಿಸ್ತೇನೆ. ನಮಸ್ಕಾರ.
ಹಾಗಿದ್ರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್ ನಮ್ಮೆಲ್ಲ ವಿಡಿಯೋಗಳನ್ನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.